ದರ ಕುಸಿತದಿಂದ ಟೊಮ್ಯಾಟೊ ಬೆಳೆ ಕೇಳೋರಿಲ್ಲ. ರೆಡ್ ಬ್ಯೂಟಿ ಬೆಳೆದ ಅನ್ನದಾತ ಈಗ ಬೀದಿ ಪಾಲಾಗಿದ್ದಾನೆ. ಕೆಜಿಗೆ ಎಂಟು ರೂಪಾಯಿಗೆ ಟೊಮೆಟೊ ಮಾರಾಟವಾಗ್ತಾ ಇದೆ. ಹೀಗಾಗಿ ಚಾಮರಾಜನಗರದಲ್ಲಿ ಟೊಮೆಟೊ ರೈತರ ಅಳಲು ಕೇಳೋರೇ ಇಲ್ಲ. ಸಂತೇಮರಹಳ್ಳಿ ಜಮೀನಿನಲ್ಲಿ ಈ ಬೆಳೆ ಕೊಳಿತಾ ಬಿದ್ದಿದೆ. ಜಮೀನಿನಲ್ಲಿ ಕಟಾವು ಮಾಡದೆ ಹಾಗೆ ಬಿಟ್ಟಿದ್ದಾರೆ ರೈತ ನಾಗೇಶ್. ದರ ಕುಸಿತದಿಂದ ಟೊಮೆಟೊ ಬೆಳೆ ಕೇಳೋರಿಲ್ಲ. ರೆಡ್ ಬ್ಯೂಟಿ ಬೆಳೆದ ಅನ್ನದಾತ ಇದೀಗ ಬೀದಿ ಬೀದಿ ಪಾಲಾಗಿದ್ದಾರೆ. ಕೆಜಿಗೆ ಎಂಟು ರೂಪಾಯಿಗೆ ಟೊಮೆಟೊ ಮಾರಾಟವಾಗ್ತಾ ಇದೆ. ಹೀಗಾಗಿ ಚಾಮರಾಜನಗರದಲ್ಲಿ ಟೊಮೆಟೊ ರೈತರ ಅಳಲನ್ನ ಯಾರೂ ಕೂಡ ಕೇಳ್ತಾ ಇಲ್ಲ. ಸಂತೇಮರಹಳ್ಳಿ ಜಮೀನಿನಲ್ಲಿ ಬೆಳೆ ಕೊಳಿತಾ ಬಿದ್ದಿದೆ. ಆ ಜಮೀನಿನಲ್ಲಿ ಈ ಟೊಮೆಟೊ ಬೆಳೆಯನ್ನು ಕಟಾವು ಕೂಡ ಮಾಡದೆ ಹಾಗೆ ಬಿಟ್ಟಿದ್ದಾರೆ ರೈತ ನಾಗೇಶ್. ದರ ಕುಸಿತದಿಂದ ಆ ಕಿಚನ್ ಕ್ವೀನನ್ನು ಕೇಳೋರೇ ಇಲ್ಲ. ಕಳೆದ ವರ್ಷ ಟೊಮೆಟೊ ಬೆಳೆದು ಕರೋಡ್ಪತಿಯಾದ ರೈತ ಈ ಬಾರಿ ಪಾಪರಾಗಿದ್ದಾರೆ. ಮಾರ್ಕೆಟ್ನಲ್ಲಿ ಟೊಮೆಟೊ ಬೆಳೆಗೆ ದಿಢೀರ್ ಬೆಲೆ ಕುಸಿತ ಉಂಟಾಗಿದೆ. ಒಂದು ಕೆಜಿಗೆ ಕೇವಲ ಎಂಟು ರೂಪಾಯಿಗೆ ಟೊಮೆಟೊ ಮಾರಾಟವಾಗ್ತಾ ಇದೆ. ಇನ್ನು ಚಾಮರಾಜನಗರದಲ್ಲಿ ನೂರಾರು ಎಕರೆಯಲ್ಲಿ ಟೊಮೆಟೊ ಬೆಳೆದಿದ್ದಾರೆ ರೈತರು. ಮಾರುಕಟ್ಟೆಯಲ್ಲಿ ಬೆಲೆ ಸಿಗದ ಹಿನ್ನೆಲೆ ಜಮೀನಿನಲ್ಲೇ ಕಟಾವು ಮಾಡದೆ ಹಾಗೆ ಬಿಟ್ಟಿದ್ದಾರೆ ರೈತ ನಾಗೇಶ್. ಚಾಮರಾಜನಗರ ತಾಲೂಕಿನ ಸಂತೇಮರಹಳ್ಳಿ ಜಮೀನಿನಲ್ಲಿ ಈ ಟೊಮೆಟೊ ಬೆಳೆ ಕೊಳಿತಾ ಇದೆ. ಹಾಕಿದ ಬಂಡವಾಳವೂ ಕೂಡ ಬಾರದ ಹಿನ್ನೆಲೆ ಜಮೀನಿನಲ್ಲೇ ಈ ಟೊಮೆಟೊ ಹಣ್ಣುಗಳು ಉಳಿದಿವೆ.
ಇದೊಂದು ಎಕರೆ ಇದೆ ಈಗ. ಇದೊಂದು ಎಕರೆ ಕುಯ್ಸೇ ಇಲ್ಲ, ಒಂದೇ ಸರಿ ಕುಯ್ಸಿರೋದು ನಾನು, ಪುನಃ ಕುಯ್ಸೇ ಇಲ್ಲ, ಯಾರೂ ಬರ್ತಾಯಿಲ್ಲ. ಬ ಸರ್ ರೈಟ್ ಕಮ್ಮಿ.
ಏನಕ್ಕೆ ಏನಕ್ಕೆ ಸರ್? ಏನು
ಈಗ ಬಜಾರೇ ಹತ್ತು ರೂಪಾಯಿ ಇದೆ, ಅವ್ರಿಗೆ ಏಳು ರೂಪಾಯಿ ಎಂಟು ರೂಪಾಯಲ್ಲಿ ತುಂಬ್ಕೊಂಡು ಹೋಗ್ತಾರೆ. ಅಂದರೆ ನಮಗೆ ಕುಯ್ಸೋಕ್ಕೆ ಎರಡು ಸಾವಿರ ಮೂರು ಸಾವಿರ ಖರ್ಚಾಯ್ತೆ. ಅಲ್ಲಿ ಬರೋದು ಈಗ ನಿಮಗೆ ಚೀ ತೋರಿಸ್ನಲ್ಲ ಬಿಲ್ಲು ನಾನು, ಹಂಗೇನೈತೆ ನಮ್ಗೆ ಎರಡು ಸಾವಿರ ಮೂರು ಸಾವಿರ ಉಳಿಯುತ್ತೆ. ಅದು ಹಣ್ಣು ಚೆನ್ನಾಗಿಲ್ಲ ಅಂದ್ಬಿಟ್ಟು ಪುನಃ ಏನು ಮಾಡ್ತಾರೆ, ಅಲ್ಲಿ ಹೋಗಿ ಒಂದು ರೂಪಾಯಿ ಕಮ್ಮಿ ಹಾಕ್ತಾರೆ. ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ, ಏನು ಮಾಡೋಕ್ಕಾಯ್ತಲ್ಲ. ಅದಕ್ಕೆ ನಾವು ಕುಯ್ತಾನೇ ಇಲ್ಲ, ಬಿಟ್ಬಿಟ್ಟಿದ್ದೀವಿ ಹಂಗೆ. ಏನು ಮಾಡೋಕ್ಕಲ್ಲ ಸರ್ ರೈತ. ಈಗ ಏನಾಗಿದೆ, ಒಂದು ಮೂಟೆ ಗೊಬ್ಬರ ಸರ್, ವಾಟರ್ ಸಪ್ಲೈ ಅಂತಿದೆ, ನಾಲ್ಕೂವರೆ ಸಾವಿರ ಐದು ಸಾವಿರ ರೂಪಾಯಿ ಇದೆ ಇಪ್ಪತ್ತೈದು ಕೆ ಜಿ ಗೊಬ್ಬರ. ಈಗ ನಾನು ಹೇಳ್ದಲ್ಲ ನಿಮಗೆ ಎಷ್ಟು, ಒಂದು ಒಂದು ಮುಕ್ಕಾಲು ಲಕ್ಷ ಖರ್ಚು ಮಾಡಿದ್ದೀನಿ ಇದಕ್ಕೆ, ಒಂದು ಮುಕ್ಕಾಲು.
ಒಂದು ಮುಕ್ಕಾಲು ಲಕ್ಷ
ಏನು ಮಾಡೋಕ್ಕಾಯ್ತಾ ಇಲ್ಲ ಈಗ ನನಗೆ. ಹನ್ನೆರಡು ಬರಲ್ಲ ಸರ್.
ಬಂಡವಾಳನ ಆಚೆ ಬಂದಿಲ್ಲ ಸರ್,
ಕೈಗೇನು ಸಿಕ್ಕಿಲ್ಲ ಸರ್ ಈಗ.
ಸರ್ ಈಗ ಹನ್ನೆರಡು ಸಾವಿರ ರೂಪಾಯಿ ಸಿಕ್ಕಿದೆ, ಹನ್ನೆರಡು ಹನ್ನೆರಡು ಸಾವಿರ ಸಿಕ್ಕಿದೆ ಈಗ.
ಒಂದೂವರೆ ಲಕ್ಷದಲ್ಲಿ.
ಒಂದು ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಖರ್ಚಾಗಿರೋದು, ಅದರಲ್ಲಿ ಹನ್ನೆರಡು ಸಾವಿರ ಬಂದಿದೆ ಈಗ ಅಷ್ಟೇ
ಈ ಸಾರಿ ಟೊಮೊಟೊಗೆ ರೇಟೇ ಬಂದಿಲ್ವಾ?
ಸರ್. ಬಂದಿತ್ತು ನಮ್ಮದು ಸ್ಟಾರ್ಟ್ ಆಗತ್ತ ಹತ್ತತ್ರ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ಎಸ್ ಸುರೇಂದ್ರ, ಇನ್ನು ದರ ಕುಸಿತದಿಂದ ಟೊಮೆಟೊ ಬೆಳೆ ಕೇಳೋರಿಲ್ಲ, ಹೀಗಾಗಿ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ರೈತರು ಏನ್ ಹೇಳ್ತಿದ್ದಾರೆ ಅಂತ ಈ ಬಗ್ಗೆ?
ಹೌದು ಸಿಂಚನ, ಅಡುಗೆ ಮನೆ ರಾಣಿ ಅಂತೆಲ್ಲ ಕರೆಸ್ಕೊಳ್ಳತಕ್ಕಂತಹ ಈ ಟೊಮೆಟೊ ಕಳೆದ ಬಾರಿ ಬಂಗಾರದ ಬೆಲೆ ಬಂದಿತ್ತು. ನೂರು ರೂಪಾಯಿ ದಾಟಿದ್ರಿಂದ ರೈತರು ಬಂಪರ್ ಆದಾಯವನ್ನೇ ಕಂಡಿದ್ರು. ಆದ್ರೆ ಈ ಬಾರಿ ಟೊಮೆಟೊವನ್ನ ಬೆಳೆದಂತ ರೈತರು ಪಾಪರಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂತಂದ್ರೆ ಅವರು ಹಾಕಿದ ಬಂಡವಾಳ ಇರಲಿ, ಕೃಷಿ ಅಂದ್ರೆ ಕೂಲಿ ಕಾರ್ಮಿಕರು ಏನು ಕಟಾವು ಮಾಡ್ತಾರೆ ಅವ್ರಿಗೆ ಕೊಡ್ತಕ್ಕಂತ ಆದಾಯವು ಕೂಡ ಈ ಬಾರಿ ಟೊಮೆಟೊದಲ್ಲಿ ಸಿಗ್ತಿಲ್ಲ. ಯಾಕಂತಂದ್ರೆ ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿ ಗ್ರಾಮದ ನಾಗೇಶ್ ಎಂಬುವರು ಎರಡು ಎಕರೆಯಲ್ಲಿ ಟೊಮೆಟೊವನ್ನ ಬೆಳೆದಿದ್ದಾರೆ. ಅವರು ಒಂದು ಮುಕ್ಕಾಲು ಲಕ್ಷ ರೂಪಾಯಿ ಆದಾಯ, ಒಂದು ಮುಕ್ಕಾಲು ಲಕ್ಷ ರೂಪಾಯಿ ಬಂಡವಾಳವನ್ನ ಈ ಟೊಮೆಟೊ ಬೆಳೆಗೆ ಹಾಕಿದ್ದಾರೆ. ಆದ್ರೆ ಅವರಿಗೆ ಕೈಗೆ ಸೇರಿದ್ದು ಕೇವಲ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಅಂತಂದ್ರೆ ರೈತನ ಸ್ಥಿತಿ ಯಾವ ಮಟ್ಟಿಗೆ ಹೋಗಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂತಂದ್ರೆ ಟೊಮೆಟೊ ಒಂದ್ ರೀತಿ ಜೂಜಾಟವನ್ನೇ ಈ ಬಾರಿ ರೈತರಿಗೆ ಆಡಿದೆ.
ಆ, ಹಾಕಿದ ಬಂಡವಾಳವೂ ಕೂಡ ಬರದೇ ಇರುವ ಹಿನ್ನೆಲೆಯಲ್ಲಿ ಬೆಳೆದಂತ ಬೆಳೆಯ ಏನು ಟೊಮೆಟೊ ಇದೆ ಅದನ್ನ ಜಮೀನಿನಲ್ಲೇ ಆ ಕೊಳೆಯಲು ಆರಂಭಿಸಿದ ಜೊತೆಗೆ ಆ, ಯಾರು ಕೂಡ ಟೊಮೆಟೊವನ್ನ ಕೇಳ್ತಾ ಇಲ್ಲ. ಮಾರುಕಟ್ಟೆಯಲ್ಲೂ ಕೂಡ ಒಂದು ಉತ್ತಮ ದರ ಇಲ್ಲ. ಕೇವಲ ಎಂಟು ರೂಪಾಯಿಗೆ ಕೆಜಿ ಟೊಮೆಟೊಗೆ ಬಿಕ್ರಿ ಆಗ್ತಾ ಇರೋದ್ರಿಂದ ರೈತರಿಗೆ ತೀವ್ರ ಸಂಕಷ್ಟಕ್ಕೀಡಾಗಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಬಹುಪಾಲು ಮಂದಿ ರೈತರು ನೂರಾರು ಎಕರೆಯಲ್ಲಿ ಟೊಮೆಟೊವನ್ನ ಬೆಳೆದು ಸದ್ಯ ಟೊಮೆಟೊವನ್ನ ಬೆಳೆದು ಈ ಬಾರಿ ಕೈ ಸುಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ Sinchana.
Okay, thank you Surendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.